ಎನಿಮಿ ಎನಿಮಿ ಇಬ್ಬಿಬ್ರು ಅದು ಹೆಡ್ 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 ಫುಲ್ ಮೂರ್ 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 ಸಲ ಹೆಡ್ ಬೀಳ್ತು ಗುರು ಅವ್ರಿಗೆ. ಆದ್ರೂ ನಾಲ್ಕಾಗ್ನಿಲ್ಲ. I ನಾಲ್ಕು. Hello guys, back to a new video. Welcome to the Kannada Ghost 13 Gamers. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ತಿಳ್ಕೊತೀನಿ. ಯಾರ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗಡೆ ಇರೋ ಬೆಲ್ಲೈಕನ್ ಆಲಲ್ಲಿ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂದರೆ BR rank push ಮಾಡೋಣ ಅಂತ ಬಂದಿದ್ದೀನಿ. ರ್ಯಾಂಡಮ್ ಪ್ಲೇಯರ್ ಜೊತೆ ಡಿಯೋ ಹಾಕೊಂಡು ಪೀಸಾಗಿ ಇಳಿತಿದ್ದೀನಿ ಡ್ರ್ಯಾಗನ್ ಮೇಲೆ. ಏನಾಗುತ್ತೆ ಅಂತ ಗೊತ್ತಿಲ್ಲ ಗುರು, ಸೈಕ್ ಆಗೋಗಿದ್ದೀನಿ ನಾನು ಅತ್ತಿಗೆ. ನಿಮಗೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಸ್ವಲ್ಪ ಶಾರ್ಟ್ ಮಾಡಿದ್ದೀನಿ. ಫುಲ್ ವಿಡಿಯೋನೇ ಒರಿಜಿನಲ್ಲು, ಎಲ್ಲೂ ಎತ್ತಿಲ್ಲ ನೋಡಿ. ನನ್ನ ನೇಮ್ ಅಲ್ಲೇ ಬರ್ತಿದೆ, ಅಲ್ಲೋನ್ ಗೇಮರ್ ಅಂತ. ಇವು ನನ್ನ ಮಗನ್ನೇ ಹಾಕೊಂಡಿರೋದು ನಾನು ಗೇಮಿಗೆ. ಅದು ಹೆಂಗೆ ಬಂದ್ನು ಪುಣ್ಯ ಮಾಡಿದ್ಯಾ ಕಣೋ ಶಿಷ್ಯ ನೀನು ಯೂಟ್ಯೂಬಿಗೆ ಬರೋಕ್ಕೆ. ಇವತ್ತು ಇದು ನನ್ನ ಚಾನಲ್, ಏನು ನನ್ನ ಚಾನಲ್ ಗೊತ್ತೇನು ಅಲ್ವಾ ಗಾಯ್ಸ್? ನನ್ನ ಮಗ ಯಾವನ ಸಿಗಾಕೊಂಡ ಹೊಡೆದೆ ಆಯ್ತು ನನ್ನ ಮಗನ್ನ. ನಾಲ್ಕು ಮಾಡಿ ಕಿಲ್ಲೇ ತಗೊಂಡಾಯ್ತು. ಒಂದು ಕಿಲ್ ಬಂತ. ಕ್ಲೋಸ್ MP40 ಇಟ್ಟವನೇ ಗುರು. MP40 ಇಟ್ಟು ಹೊಡಿಯಕ್ಕೆ ಬಂದಿಲ್ಲ ಇವನಿಗೆ. ಲೋಫರ್ ಇವನಿಗೆ. ಇವ್ನಿಗೆ ಏನು ತಗೊಂಡು ಹೊಡಿಬೇಕು ನೀವೇ ಹೇಳಿ ಗಾಯ್ಸ್. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರ್ಯಾರಿಗೋ ಯಾರನ್ನೋ ಕಮೆಂಟ್ ಮಾಡ್ತೀರಾ, ಇವನಿಗೆ ಏನು ತಗೊಂಡು ಹೊಡಿಬೇಕು ಅಂತ ನೀವು ಕಮೆಂಟ್ ಮಾಡದೇ ಇದ್ರೆ ಏನು ಹೇಳೋಣ ಮುಂದಕ್ಕೆ ಗಾಯ್ಸ್? ಏನು ಮಾಡೋದು? ರಿಪೇರ್ ಕಿಟ್ ಸಿಕ್ತು, ಹೆಲ್ಮೆಟ್ ಸಿಕ್ತು, ಓಡು ಮಗ, ಕಾಯಿನ್ಸ್ ಎತ್ತು, MP40 Uzi XM8. ಆ XM8 skin ಚೆನ್ನಾಗಿಲ್ಲದೆ ಇರ್ಬೋದು ಗುರು, ಆದ್ರೆ ಮಸ್ತಾಗೈತೆ, ಮಸ್ತಾಗಿ ಹೆಡ್ಡಿಗೆ ಬೀಳುತ್ತೆ ನೋಡಿ. ತೋರಿಸ್ತೀನಿ ಅದ್ರ ಲಾಂಗ್ ರೇಂಜಲ್ಲಿ ಸಿಕ್ಕಿದ್ರೆ ಗೈಸ್. ಇದ್ರ ಕೆಳಗಡೆ ಬೇಕಾದ್ರೆ ಸರ್ವೆ ಮಾಡ್ಕೊಂಡು ಆಡ್ಬೋದು. ಸರ್ವೆ ಪ್ಲೇಸ್ ಚೆನ್ನಾಗಿದೆ ಗುರು. ಈಚೆ ಹೊಡಿಯಕ್ಕೆ ಹೋಗ್ಬೇಡ ಗುರು, ಬೆಳಗ್ಗೆ ತಾನೇ ಸ್ನಾನ ಮಾಡಿದ್ದೀನಿ. ಮನೇಲಿ ಅಕ್ಕಡಾದಾಗ ಹೊಡಿತಾರೆ ಗುರು.
कितने तेजस्वी लोग हैं हमारे पास, कितने शानदार विचार रखते हैं।
ಗೈಸ್ ಇದೆಲ್ಲ ಬಿಟ್ಟು ಮುಂದಕ್ಕೆ ಹೋಗೋಣ, ನೋಡೋಣ. ಇದ್ರೊಳಗೆ ಮನೆ ಕಳಕ್ ಹೋಗಲ್ಲ, ಓಡಕ್ ಹೋಗಲ್ಲ. ಹೋಗು ಗುರು ಮುಂದೆ. ನೀನು ಓಡ್ಬೇಕು. ನೀನು ಅಂದ್ರೆ ಏನು ಅಲ್ಲ ಗೈಸ್, ಏನು ಗೊತ್ತಿಲ್ಲ ಗೈಸ್. ಇಲ್ಲೇ ಇಬ್ರು ಎನಿಮೀಸ್ ಇದಾರೆ. ಡಿಯೋ ಬಳಿ ಮಕ್ಕಳು ನೋಡಿ. ಎಕ್ಸಮೆಂಟಲ್ಲಿ ಬಿತ್ತು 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 115 175 ಮಸ್ತಾಗಿ ಬೀಳ್ತು. ಆದ್ರೂ ನಾಕಾಗ್ನಿಲ್ಲ ಮಗ. ನುಗ್ಗು ನುಗ್ಗು ನುಗ್ಗು. ರಿವೈವ್ ಎತ್ಕೊಂಡ ಬಳಿ ಮಗ, ನುಗ್ಗು ಮಗ. ಹೊಡಿ ಹೊಡಿ, ಒಬ್ಬ ನಾಲ್ಕು ಗ್ಲೋ ಆಗ್ತೆ. ಇನ್ನೊಬ್ಬ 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 ಮಗ. ಇವ್ನ ಯಾಕೆ ಗುರು ಅದ್ಯಾವ್ದೋ ಫಾಸ್ಟಾಗಿ ಹೊಡೋದು ಇಟ್ಕೊಬಿಟ್ಟವನೆ. ಒಯ್ ಹೊಡ್ದ ಗುರು, ಹೊಡ್ದ. ನಮ್ಮ ಹುಡ್ಗ ಎಲ್ಲಿದ್ಯೋ? ಕಿಲ್ ಬತ್ತು ಗುರು, ಡಬಲ್ ಟೇಕ್.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಈ ಕಡೆಯಿಂದ ಕಿಲ್ ಆಯ್ತು, ಈ ಕಡೆಯಿಂದ ನಮ್ಮ ಹುಡ್ಗ ರಿವೈವ್ ಕೊಡಕ್ ಓಡೋಡ್ ಬರ್ತಾವನೆ ಗುರು. ಹುಷಾರ್ ಕಣೋ, ಬೀದ್ ಗಿದ್ಯಾ.
ತಡಿ ಚಿನ್ನ ಒಂಚೂರು ಲೂಟ್ ಮಾಡ್ಕೊಬಿಡೋಣ. ಇವ್ರ ಲೂಟ್ ಬಾಕ್ಸಲ್ಲಿ ನನಗೆ ಮಾತ್ರ ಸರ್ಯಾಗಿ ಡ್ಯಾಮೇಜ್ ಕೊಟ್ಟಿದ್ರು, ಆದ್ರೂ ನಾನು ಹೊಡೆದೇ ಬಿಟ್ಟೆ. ಅವ್ರು ಡ್ಯಾಮೇಜ್ ಕೊಟ್ಟು ನಾಲ್ಕು ಮಾಡೋದು ನಾನು ಕ್ಲಿಯರಾಗಿ ಮಾಡ್ಕೊಂಡೆ. ಅದೇ ಹೆಂಗಾಯ್ತು, ಒಟ್ಟಿನಲ್ಲಿ 2 ಕಿಲ್ ಬಂತು. 1 ಕಿಲ್ ಬತ್ತ, 2 ಕಿಲ್ ಬತ್ತ, ಒಟ್ಟಿನಲ್ಲಿ ಒಂದೇ ಕಿಲ್ ಬಂದಿರೋದು ಸಾಕು. ಗೈಸ್, ನಿಮಗೆ ಜಾಸ್ತಿ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಮುಂದೆ ಸ್ಕಿಪ್ ಮಾಡಿದ್ದೀನಿ. ಅಲ್ಲಿ ಬರೀ ಏನೂ ಇಲ್ಲ, ಬರೀ ಲೂಟ್ ಮಾಡ್ತಿರೋದಷ್ಟೇ. ಇವನ್ನ ನಮ್ಮ ಹುಡುಗನ KTM ಅಲ್ಲಿ ಕೂರಿಸ್ಕೊಂಡು 100ರಲ್ಲಿ ಹೋಯ್ತಿದ್ದೀನಿ ಗೈಸ್. ಇಲ್ಲಿ ಯಾರೋ ಶಿಷ್ಯ ಬಂದ ಸಿಗಾಕಂಡ, ಹೊಡಿ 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 ಹೊಡಿ, ತಗೋ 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 ಮಗ ತಗಲೇ, ಒಂದೇ ಬುಲೆಟ್ ಇರೋದು ನೀನು, ಅಷ್ಟೇ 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 ಮುಗೀತು. ಬೇಕಿತ್ತಾ ಬಂದ್ ಬಂದ್ ಹೊಡ್ಸ್ಕೊತೀರಲ್ಲ ನಮ್ಮ ಕೈಲೆಲ್ಲ.
शाबाश बेटा, बहुत बढ़िया मुन्ना।
ನಾನು ನಮ್ಮ ಹುಡ್ಗಂಗೆ ಯಾರೋ ಹೊಡಿತಿದ್ರು, ಅವನೇ ಹೊಡೆದ್ಬಿಟ್ಟ ಅನ್ಕೋತೀನಿ. ನೀವು ದಿಮಿತ್ರ ಕಂಡ ಕ್ಲಿಯರ್ ಮಾಡ್ಕೊಳಣ ಪಾಪ. ಶಿಷ್ಯ ನಮ್ಮನ್ ಸರ್ರಾಗಿ ದುಗ್ಗಿದೆ, ಹೆಂಗಸ್ಕೊಂಡ್ ಅವನು ಹೆಂಗಸ್ಕೊಂಡ್ ಆಗೋರು. ಥೂ ತಡ್ರಿ, ರಿವೈವ್ ಕೊಟ್ಬಿಡೋಣ ನಮ್ಮ ಹುಡ್ಗಂಗೆ. ಇರ್ಲಿ, ನನ್ಗೊಂದ್ಸಲಿ ಕೊಟ್ಟ ನಾನು ಒಂದ್ಸಲಿ ಕೊಡ್ತೀನಿ. ಸಾಲ ಮನ್ನಾ ಗುರು, ಮತ್ತೆ ಕೇಳಂಗಿಲ್ಲ. ಅದೇ ನಾನ್ ನಾಕಾದ್ರೆ ಮಾತ್ರ ಕೊಡ್ಲೇಬೇಕು. ಒಂಚೂರು ರಿಪೇರ್ ಕಿಟ್ ಹಾಕೊಂಡು ನಮ್ಮ ಡ್ಯೂಕಲ್ಲಿ ಹೋಗೋಣ. ಬಾರ ಗುರು, ಡ್ಯೂಕ್ ಹತ್ತು 100ರಲ್ಲಿ ಕರ್ಕೊ ಹೋಯ್ತೀನಿ. ಬರೋ ಶಿಷ್ಯ, ಬರಲ್ವೇನೋ? ನಾನೇ ಬರ್ತೀನಿ ತಡಿಯೋ ಮಲಿ. ಹಾ, ಎಲ್ಲಿಗೆ ಹೋಯ್ತಿದ್ಯಾ?
कितने तेजस्वी लोग हैं हमारे पास, कितने शानदार विचार रखते हैं।
ಗೈಸ್ ನೋಡಿ, ಡ್ಯೂಕಲ್ಲಿ ಕರ್ಕೊ ಹೋಯ್ತೀನಿ ಅಂತ ಅಂದ್ರು ನನ್ನ ಮಗ. ಅದ್ಯಾವ್ದೋ ತುಕಾಲಿ ಗಾಡಿ ಬತ್ತವನೆ, ಏನ್ ಅನ್ನನೇ ಅವ್ರಿಗೆಲ್ಲ. ಇರ್ಲಿ ಬಿಡಿ, ನಾನು ಆರ್ಸ್ ಕಿರ್ಸ್ ಎಲ್ಲಾರ ಬಿಟ್ರೆ ಏನ್ ಮಾಡೋಣ ಅವ್ನ, ಆಮೇಲೆ ಮರ್ಡರ್ ಕೇಸ ಬಿಡ್ತದೆ. ಸೊ ನಾನೇ ಬಿಟ್ಟೆ ನೋಡಿ, ಇಲ್ಲಿ ನಾನು ನೆಕ್ಕಳ್ದ ಹೋಗಿದ್ರೆ ನಾನಾಗಿವೆ ಮರ್ಡರ್ ಈಗ. ಏನಂತೀರಾ? ಕಮೆಂಟ್ ಮಾಡಿ. ಈಗ ಇಲ್ಲಿಂದ ಮುಂದೆ ಹೋಗೋಣ. ಲಾಸ್ಟ್ ಝೋನ್ ಇದೆ, ಲಾಸ್ಟ್ ಝೋನ್ ಬರ್ತಾ ಇದೆ, ಜಂಪ್ ಮಾಡೋಣ. ಅಯ್ಯೋ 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 ಅಯ್ಯೋ, ನನಗೆ ಡ್ಯಾಮೇಜ್ ಆಯ್ತು ಗುರು. ಈಗ ಜಂಪ್ ಮಾಡಿದೆ, ಕರೆಕ್ಟಾಗಿ ಜಂಪ್ ಮಾಡಿದೆ. ಈಗ ಈ ಮನೆ ಮೇಕತ್ತನ ಹತ್ತದೆ, ಮೇಕತ್ತನ ನನಗೆ ಹತ್ತಕ್ ಬರಲ್ಲ ಗುರು, ನಂಗೆ ಗೊತ್ತು ನನಗೆ ಹತ್ತಕ್ ಬರಲ್ಲ.
मैं पागल हूँ, मैं पागल हूँ।
ನಮಗೆ ಇದ್ರ ಮೇಲೆಲ್ಲ ನೆಗೆಯಕ್ ಬರಲ್ಲ, ಶಿಸ್ತಾಗಿ ಅದ್ರ ಮೇಕ್ ಹಾಕೋಣ, ಇಲ್ಲ ನೆಗದ್ ಬಿಡೋಣ ಈ ಕಡೆಯಿಂದ. ಬರಲ್ಲ ಗುರು, ನಮ್ಗೆ ಬರಲ್ಲ. ನೀನ್ ನೋಡು ಬೇಕಾದ್ರೆ ಬರಲ್ಲ, ಇದ್ರ ಮೇಕ್ ಹಾಕ್ತೀನಿ ನೋಡು. ನೆಗ್ದೆ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಇನ್ನೊಂದ್ಸಲಿ. ಥೂ, ಜೀವನ ಎಲ್ಲ ಇದಾಯ್ತಲ್ಲ ನಮ್ದು. ಮೇಕ್ ನೆಗೆಯಕ್ಕೆ ನಂತರ ನೆಗೆಯಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಹುಡುಗ ನಾನು ಹಿಂದೆನೇ ಬರ್ತಾವನೆ. ಲಾಸ್ಟ್ ಝೋನ್ ಝೋನ್ ಸ್ವಿಂಗ್ ಆಯ್ತೈತೆ. ಥೂ, ಇಲ್ಲಿ ಯಾರವ್ರೆ ಅಂತ ಬಂದೆ ನಾನು. ಈ ಕಡೆಗೆ ಹೋಗು, ಈ ಕಡೆಗೆ ಹೋಗು. ಯಾರು ಗುರು, ನಾನು ಹೋಗಿ ಒಳೆ ಬಿದ್ದರೆ ಒಂದು ಒಳೆನೇ ಬಿದ್ದುಬಿಡ್ತಾನೆ ಅಂತ ಮಗ ಅವನು. ಒಂದೇ ಮ್ಯಾಚಿಗೆ ನಂಬಿಟ್ಟವ ನಾನು. ಅಷ್ಟೊಂದು ನಂಬ್ತಾರ ನನ್ನ ಈಗಲೇ ಹೋದಾಗಿದ್ದು.
ಲಾಸ್ಟ್ ಜೋನ್ ಸಿಕ್ಕದಿದೆ. ಇನ್ನು 3 ಜನ ಲೈವ್, ಇನ್ನು 7 ಜನ ಲೈವ್, ಇಬ್ರು 5, 5 ಜನದಲ್ಲಿ ಅಯ್ಯೋ ಒಬ್ಬ ಹೊಡೆದೆ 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 ಹೊಡೆದೆ. ಅಯ್ಯ ಹೊಡಿತಾನೆ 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 ಹೊಡಿತಾನೆ. ನಿಧಾನ ನಿಧಾನಗಳು ಹಾಕೊಂಡೆ. ನಮ್ಮ ಹುಡ್ಗ ನುಗ್ಗಿಸ್ತೀನಿ ಅನ್ನೋ, ನಾನು ನೇಡಾಕ್ತೀನಿ, ನೇಡ್ ಉಕ್ ಮಾಡ್ತೀನಿ, ಉಕ್ ಮಾಡಲ್ಲ, ಡೈರೆಕ್ಟ್ ಎಸಿತೀನಿ. ಅಯ್ಯ ಆಚೆ ಬಂದ ಶಿಷ್ಯ, ಹೊಡಿ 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 ಹೊಡಿ. ಅಕ್ಕು ಎಡ್ಡೆ ಬೀಳ್ತು ಗುರು, ಮಸ್ತಾಗಿ ಬೀಳ್ತು. 4 ಕಿಲ್ಲು, ಇನ್ನು 4 ಜನ ಅಲ್ಲವ್ರೆ, ಅದ್ರಲ್ಲಿ ನಾವಿಬ್ರು ಇನ್ನಿಬ್ರು ಅವ್ರೆ. ಮೋಸ್ಟ್ಲಿ ಒಂದು ಸ್ಕ್ವಾಡ್ ಇರ್ಬೇಕು ಅನ್ಕೋತೀನಿ. ಡಿಯೋ ಇವನೇನು ಲೂಟ್ ಮಾಡೋಣ. ಆ ಇಂಜೆಕ್ಷನ್ ಸಿಕ್ತು, ಆದರೆ ನಿಮಗೆ ಕಾಣಿಸ್ತಾ ಇಲ್ಲ, ನನಗೆ ಗೊತ್ತಾಗಿದೆ. ಮ್ಯಾಚ್ ಆಡಿರೋದು ನಾನು ಮಾತ್ರ. ಒಳಗಡೆ ಹೋಗೋಣ, ಸ್ವಲ್ಪ ರಿಪೇರ್ ಕಿಟ್ ಹಾಕೊಳ್ಳೋಣ. ಓಡಿ ಓಡಿ ಓಡಿ, ಸ್ಮೋಕ್ ಹಾಕೊಂಡು ಓಡಿ. ನೋಡುವ ಏನಾಗುತ್ತೆ ಮುಂದಿನ ಮ್ಯಾಚು ಗೈಸ್. ನೋಡೋಣ ಮುಂದಿನ ಮ್ಯಾಚ್ ವಿಡಿಯೋ ಹಾಕೋಣ. ಇಲ್ಲೇ ನಿಮಗೆ ಅವ್ರ ಗುರು, ಇಲ್ಲೇ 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 ಇಬ್ರು, ಇಲ್ಲೇ ಇಬ್ರು ಕೆಳಗಡೆ ಬಂಡೆ ಕೆಳಗಡೆ ಆಫರ್ ನನ್ನ ಮಕ್ಳು. ತಗೋ ತಗೋ, ಡ್ಯಾಮೇಜ್ ನನಗೆ ಕೊಟ್ಟ ಸರ್ರಾಗಿ. ಇದು ಯಾವ್ದೋ ಮಿಷಿನ್ ಗನಲ್ಲಿ ಹೊಡೆದ ಗುರು. ಗ್ಲೂ ಬೀಳು ಗ್ಲೂ ಬೀಳು ಬೀಳ್ತು. ಮಗ ಶಿಷ್ಯ ನನಗೆ ಹೊಡಿಯೋಕೆ ಅಂತ ತಲೆ ಕೇಳ್ದ, ನಾವು ಬಿಡ್ತೀವಾ? ಆ ಕ್ರೋನೋ ನಾವು ಬಿಡ್ತೀವಾ? ತಗೋ, ಕ್ರೋನಾಗೂ ಕೊಟ್ಟು. ಫುಟ್ಬಾಲ್ ಕ್ಯಾರೆಕ್ಟರ್ ಕ್ರೋನೋ ಹಾಕ ಬಂದ ನೀನು ರಘುಬಾಡು. ಇವನಾರು ಉಸ್ ನನ್ನ ಮಗ ಇಂಜೆಕ್ಷನ್ ಇಟ್ಕೊಂಡು ಹೊಡಿ ಹೊಡಿ ಹೊಡಿ. ಹಾಂ ಅಷ್ಟೇ ಬೊಯ್ಯ ಗಾಯ್ಸ್. ಗೈಸ್ ಯಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ.